ಜಿಎಸ್ಟಿ ಸ್ಲ್ಯಾಬ್ ಇಳಿಕೆಯ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಇದು ಸಾಮಾನ್ಯ ಜನರು, ರೈತರು, ಎಂಎಸ್ಎಂಇಗಳು, ಮಧ್ಯಮ ವರ್ಗ, ಮಹಿಳೆ, ಯುವಕರಿಗೆ ಪ್ರಯೋಜನ ಅಂತ ಪೋಸ್ಟ್ ಮಾಡಿರೋದು. ಈ ಸಮಗ್ರ ಸುಧಾರಣೆಗಳು ನಾಗರಿಕರ ಜೀವನವನ್ನ ಸುಧಾರಿಸುತ್ತದೆ. ಸಣ್ಣ ವ್ಯಾಪಾರಿ, ಕೈಗಾರಿಕೋದ್ಯಮಿಗಳಿಗೆ ವ್ಯಾಪಾರ ಸುಲಭವಾಗತ್ತೆ. ಕೇಂದ್ರಕ್ಕೆ ಅಂದಾಜು ತೊಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಆದಾಯ ಕಡಿಮೆ ಆಗತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ದರ ಜಾರಿ ಅಂತ ವಿತ್ತ ಸಚಿವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಜಿಎಸ್ಟಿ ಜಾರಿಗೆ ಬಂದ ನಂತರ ಮಹತ್ವದ ತೆರಿಗೆ ಸುಧಾರಣೆ, ಜಿಎಸ್ಟಿ ಕಡಿತದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ಪ್ರಧಾನಿ ಮೋದಿ. Narendra Modi ಅವರ ಟ್ವೀಟನ್ನು ನೀವು ಗಮನಿಸ್ತಾ ಇರಬಹುದು. ಆ, ಅವರು ಕೂಡ ಈ ಒಂದು ನಿರ್ಧಾರಕ್ಕೆ ಹರ್ಷವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆ, ಈ ಹಿಂದೆನೇ ಪ್ರಧಾನಿ Narendra Modi ಅವರು ಒಂದು ಚಿಕ್ಕ ಸುಳಿವನ್ನು ಕೊಟ್ಟಿದ್ದರು. ಈ ರೀತಿಯಾಗಿ ಆ, ಒಂದು ಬಂಪರ್ ಆ, ಬಹುಮಾನ ಅಥವಾ ಬಂಪರ್ ಕೊಡುಗೆ ಅನ್ನೋದು ದೇಶದ ಜನತೆಗೆ ಸಿಗುತ್ತೆ ಅಂತ.